ಸ್ಪೋರ್ಟ್ಸ್ ಪೋರ್ಟಲ್ನಲ್ಲಿ ಇವೆಂಟ್ಗಳನ್ನು ಆ್ಯಡ್ ಮಾಡುವ ವಿಧಾನ. ಪ್ರತಿ ಬಾರಿಯೂ ಒಂದು ಇವೆಂಟನ್ನು, ಒಂದು ಸ್ಪರ್ಧೆಯನ್ನು ನಮೂದಿಸಿದ ನಂತರ ಮತ್ತೆ ಅದು ಯಾವುದು ಇಂಡಿವಿಜುವಲ್ ಗೇಮಾ, ಇಂಡಿವಿಜುವಲ್ ಅಥ್ಲೆಟಿಕ್ಕಾ ಅಂತೇಳಿ ಪ್ರತಿ ಬಾರಿ ಆಯ್ಕೆಯನ್ನು ಮಾಡಬೇಕಾಗುತ್ತೆ. ನಾನು ಒಂದನ್ನು ತೋರಿಸ್ತೇನೆ. ಗ್ರೂಪ್ ಗೇಮ್ ಗೇಮ್ ಹಾಗೆಯೇ ನಾನು ಇದರಲ್ಲಿ ಇವೆಂಟನ್ನು ಸೆಲೆಕ್ಟ್ ಮಾಡಲಿಕ್ಕೆ ಹೋಗ್ತೇನೆ. ಫಾರ್ ಎಕ್ಸಾಂಪಲ್ ವಾಲಿಬಾಲ್ ಅಂತೇಳಿ ಇಟ್ಕೊಳ್ಳಿ. ಈಗ ನಾನು ಆ್ಯಡ್ ಇವೆಂಟ್ ಅಂತೇಳಿ ಕಡ್ಡಾಯವಾಗಿ ಕೊಡಬೇಕು. ಈಗ ನಮಗೆ ಈ ಬಲಬದಿಯಲ್ಲಿ ಆ ಮಗುವಿ ಆ್ಯಡ್ ಆಗಿರ್ತಕ್ಕಂಥ ಇವೆಂಟ್ಗಳ ಮಾಹಿತಿ ಸಿಕ್ಕತ್ತೆ. ಇಲ್ಲಿ ಗೇಮ್ಸ್ ವಾಲಿಬಾಲ್ ಇದೆ. ನಾನು ಇನ್ನೊಂದು ಗೇಮನ್ನು ಆ್ಯಡ್ ಮಾಡಬೇಕಂತೇಳಿ ಇಟ್ಕೊಳ್ಳಿ. ಇಂಡಿವಿಜುವಲ್ ಗೇಮ್ಸನ್ನೇ ತೊಗೋಬೋದು. ಟೇಕೊಂಡೋ ಅಂತೇಳಿ ಸೆಲೆಕ್ಟ್ ಮಾಡ್ತೇನೆ. ಇದು ಇಂಡಿವಿಜುವಲ್ ಗೇಮ್ಸ್ ಯಾವುದೆಲ್ಲ ಇದೆ ಅಂತಂದರೆ rifle shooting, fencing, karate, cycling, mallakhamb, taekwondo, boxing, wrestling, gymnastics, skating, swimming, diving, yogasana, judo, yoga, wrestling, jump rope, weight lift, chess, ಇಷ್ಟೆಲ್ಲ ಗೇಮ್ಗಳನ್ನು ಸೇರಿಸಲಿಕ್ಕೆ ಅವಕಾಶ ಇದೆ. ನಮ್ಮ ಮಗು ರಸ್ಲಿಂಗ್ನಲ್ಲಿ ಇರೋದ್ರಿಂದ ಅಥವಾ ಟೇಕೊಂಡೋದಲ್ಲಿ ಇರೋದ್ರಿಂದ ಇದು ತೂಕಕ್ಕೆ ಅನುಸಾರವಾಗಿ ಆಗುತ್ತೆ. ಈಗ ನಾವು ಮತ್ತೆ ಸಬ್ ಕೆಟಗರಿಯನ್ನು ತಗೋಬೇಕು. ಅಂದರೆ ಆ ಮಗು ಯಾವ ಒಂದು ತೂಕದಲ್ಲಿ ಭಾಗವಹಿಸುತ್ತೆ. ನಮ್ಮ ಮಗು ನಲವತ್ತೆರಡರಿಂದ ನಲವತ್ತ ನಾಲ್ಕು ಕೆ ಜಿಯಲ್ಲಿ ಇರೋದ್ರಿಂದ ಅಲ್ಲಿ ತೊಗೊಳ್ತಾ ಇದ್ದೀನಿ. ಈಗ ನಾನು ಆ್ಯಡ್ ಇವೆಂಟ್ ಅಂತೇಳಿ ಕೊಡಬೇಕು. ಆಗ ಓಕೆ, ನಮ್ಮ ಮಗುವಿನ ಇನ್ನೊಂದು ಗೇಮ್ಸ್ ಇಲ್ಲಿ ಆ್ಯಡ್ ಆಗಿದೆ. ನೀವು ನೋಡ್ಬೋದು, ವಾಲಿಬಾಲ್ ಮತ್ತೊಂದು ಟೇಕೊಂಡೋ. ನನಗಿದು ಬೇಡ ಅಂತ ಅನಿಸುತ್ತೆ, ಇದನ್ನು ಬೈ ಮಿಸ್ ಆ್ಯಡ್ ಮಾಡಿಬಿಟ್ಟೆ ಅಂತೇಳಿ ಇಟ್ಕೊಳ್ಳಿ. ಈ ರೆಡ್ ಡಸ್ಟ್ಬಿನ್ ಏನಿದೆ, ಥ್ರಾಶ್ ಫೋಲ್ಡ್ ಬಿನ್ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಅದು ಡಿಲೀಟ್ ಆಗುತ್ತೆ. ನೀವು ನೋಡ್ಬೋದು, ಈಗ ಕೇವಲ ಒಂದು ಎಂಟ್ರಿ ಇದೆ. ಇದೇ ಥರ ಪ್ರತಿ ಬಾರಿಯೂ ಇಂಡಿವಿಜುವಲ್ ಇಂಡಿವಿಜುವಲಲ್ಲಿ ಗೇಮ್ಸ್ ಸಹಿತ ಬರುತ್ತೆ, ಹಾಗೆಯೇ ಅಥ್ಲೆಟಿಕ್ಸ್ ಸಹಿತ ಬರುತ್ತೆ. ಅದನ್ನು ಗಮನಿಸಿ ತಗೋಬೇಕಾಗುತ್ತೆ. ಈ ಬದಲಾವಣೆ ಸಹಿತ ಆಗಿರೋದನ್ನು ನಾವು ಕಾಣ್ಬೋದು. ಆದರೆ ಪ್ರತಿ ಬಾರಿ ನಾವು ಇವೆಂಟ್ನ ಮೇಲೆ ಕ್ಲಿಕ್ ಮಾಡಲೇಬೇಕು. ಅದು ಇಂಡಿವಿಜುವಲ್ಲ ಅಥವಾ ಗೇಮ್ಸಾ, ಅಥ್ಲೆಟಿಕ್ಸಾ ಅಥವಾ ತೂಕಕ್ಕೆ ಅನುಸಾರವಾಗಿ ಆಡ್ತಕ್ಕಂತಹ ಸ್ಪರ್ಧೆಗಳಿಗೆ ನಾವು ಸಬ್ ಇವೆಂಟ್ ಅಂತೇಳಿ ಇರುತ್ತೆ, ಅಲ್ಲಿ ಸೆಲೆಕ್ಟ್ ಮಾಡಬೇಕು. ಆಗ ಆ್ಯಡ್ ಇವೆಂಟ್ ಕೊಡಬೇಕು. ನಮ್ಮ ಬಲಬದಿಯ ಫೋಲ್ಡರ್ನಲ್ಲಿ, ಲೈನ್ನಲ್ಲಿ ನಮಗೆ ಆ ಮಾಹಿತಿ ಸಿಕ್ಕತ್ತೆ. ಧನ್ಯವಾದಗಳು.